ನನ್ನ ಪಕ್ಕದಲ್ಲಿ ಕೂತಿರೋದು ನನ್ನ ಹೆಂಡತಿ ಅಲ್ಲ ಅನ್ನೋದ್ರಿಂದ ಶುರು. ಇದು ತುಂಬ ಸಾಕಷ್ಟು ನನ್ನ ಯೋಚನೆಗಳೇನಿತ್ತು ಅದನ್ನು ಆಲ್ರೆಡಿ ದೀಪಕ್ ಇಂದ ಹಿಡಿದು ಪ್ರದೀಪ್ ಅವರು, ಕಾರ್ತಿಕ್ ಎಲ್ಲರೂ ಹಂಚ್ಕೊಂಡ್ಬಿಟ್ಟಿದ್ದಾರೆ. ತುಂಬ ಕ್ವಿಕ್ಕಾಗಿ ರಿಪೀಟ್ ಮಾಡದೆ ಹೇಳಬೇಕು ಅಂದರೆ, ಎಸ್, ನಾನು I think 2018 ಎಂಡಲ್ಲಿ ನಾನು ಮೊದಲನೇ ಸೀರೀಸ್ ಅಂತ ಡಿರೆಕ್ಟ್ ಮಾಡಿದ್ದು, ಹಿಂದಿನಲ್ಲಿ ಮಾಡಿದ್ದೆ ಆಗ. ಸೊ ಅವಾಗಿಂದನೂ ನಾನು ಯಾವುದೇ ನೆಟ್ವರ್ಕ್ ಜೊತೆ ಎನಿ ಮೀಟಿಂಗ್ ಏನೇ ಮಾಡಿದ್ರು ಕನ್ನಡದಲ್ಲಿ ಮಾಡೋಣ ಅಂತ ವಿಚಾರ ಹತ್ರ ಏನಾದರೂ ಡಿಸ್ಕಷನ್ಗೆ ಹೋದರೆ, ಇಲ್ಲ, we don't have it in our business plan. ಅದೇ ಥರನೇ ಒಂದು ರಿಜೆಕ್ಷನ್ ಥರನೇ ಆಗ್ತಿತ್ತು. ಯಾಕಂದರೆ ಏನೇ ಇದ್ರೂ ನಾವು ಬರೆದಾಗ ನಮ್ಮ ಯೋಚನೆಗಳು, ನಮಗೆ ಗೊತ್ತಿರೋ ಕತೆಗಳೆಲ್ಲ ಇಲ್ಲಿಂದು. ಸೊ ಈಗ ನಾನು ಹಿಂದಿಲಿ ಮಾಡಿದ್ದೀನಿ, ತೆಲುಗುಲಿ ಮಾಡಿದ್ದೀನಿ. ಅಲ್ಲಿ ಮಾಡಿದಾಗ ಎಲ್ಲನೂ ಏನೋ ಒಂಥರ ಏನೋ ಔಟ್ಸೈಡರ್ ಫೀಲೇ ಇರುತ್ತೆ ಅದು. ಬೇರೆ ಅಸಿಸ್ಟೆಂಟ್ಸ್ ಹೆಲ್ಪ್ ತೊಗೊಂಡು ಆ ಲ್ಯಾಂಗ್ವೇಜ್ನ ಅರ್ಥ ಮಾಡ್ಕೊಂಡು ಮಾಡೋದು. ಸೊ ಯಾವುದೇ ನೆಟ್ವರ್ಕ್ ಇದ್ರೂ I always propose ಕನ್ನಡದಲ್ಲಿ ಮಾಡ್ಬೋದಾ ಇದು ಅಂತ. ಅಲ್ಲಿ ನೋ ಅಂತಾನೆ ಬರ್ತಿತ್ತು. ಆಮೇಲೆ ಈ ವರ್ಷದ ಬಿಗಿನಿಂಗಲ್ಲಿ, 2025 ಸ್ಟಾರ್ಟಿಂಗಲ್ಲಿ ರಾಘವೇಂದ್ರ ಅವರು ಒಂದ್ಸತಿ ಮಾತಾಡಿದ್ದೆ. ಅದಾಗಿದ ತಕ್ಷಣ then this really caught up. Zee5 ಅಲ್ಲಿ ಕನ್ನಡ ವೆಬ್ ಸೀರೀಸ್ ಮಾಡ್ತಿದ್ದಾರೆ ಅಂತ. ಆವಾಗ ನನಗೆ ಇನ್ನೂ ಶೋಧ ಬಗ್ಗೆ ಏನೂ ಗೊತ್ತಿರಲಿಲ್ಲ, but I was very happy, okay, ಏನೋ ಶುರು ಆಗ್ತಿದೆ, ನಾನು maybe I also send something, ಏನಾದರೂ ಆಗ್ಬೋದು ಅಂತ. ಅಷ್ಟೊತ್ತಿಗೆ ಆಗಲೇ ಪ್ರದೀಪ್ ಅವ್ರು ಹೇಳ್ದಂಗೆ ಕಾಲ್ ಬಂತು. ಬಟ್ ನಾನು ಇನ್ನೊಂದು ತೆಲುಗು ಸೀರೀಸ್ ಆಲ್ರೆಡಿ ಸೈನ್ ಮಾಡಿಬಿಟ್ಟಿದ್ದೆ ಅಷ್ಟೊತ್ತಿಗೆ. ಸೊ ಆಮೇಲೆ ಆ್ಯಕ್ಟ್ ಮಾಡ್ತೀಯಾ ಅಂದಾಗ ನನಗೂ ನಿಜವಾಗ್ಲೂ ಕೇಳ್ತಾ ಇದ್ದಾರೆ, ಯಾಕಂದರೆ ಜಾಸ್ತಿ ಜನ ಬರಲ್ಲ ನನಗೆ ಬಂದು ಆ್ಯಕ್ಟ್ ಮಾಡ್ತೀಯಾ ಅಂತ ಕೇಳಿಕೊಂಡು. ಸೊ ಯಾರಾದರೂ ಫ್ರೆಂಡ್ಸೇ ಬರ್ತಾರೆ. ಸೊ ಆಮೇಲೆ ಇದನ್ನ ಒಂದು ಹಾಫ್ ಅ ಪೇಜ್ ಸ್ಟೋರಿ ಏನು ಅಂತ ಕೇಳಿದ ತಕ್ಷಣ, I mean of course ಅಲ್ಲಿ ಡೈರೆಕ್ಟರ್ ರೈಟರ್ ಸೈಡಲ್ಲಿ my favourite has been my actor side. ನಾನು ನಾಟಕಗಳು ಶುರು ಮಾಡಿದಾಗಿಂದನೂ I always enjoyed acting. So ಈ ಹಾಫ್ ಅ ಪೇಜ್ ಸಿನಾಪ್ಸಿಸ್ ಕೇಳಿದಾಗ I was very sure ಇದರಲ್ಲಿ ತುಂಬ ಆಟ ಆಡ್ಬೋದು ನಾನು, I will really be very happy performing this Rohit character ಅಂತ. ಸೊ ಆ್ಯಂಡ್ ಎಲ್ಲರೂ ಇದೇನಾಗಿದೆ, ಎಲ್ಲರದು ಕಾಮನ್ ವಿಷನ್ ಇದ್ದಿದ್ದೇನೆ, ಸೀರೀಸ್ ಇಲ್ಲಿ ಆಗ್ತಾ ಇದೆ ಕನ್ನಡದಲ್ಲಿ ಅಂದರೆ ಯಾವ ಥರ ನಾವು ಸಪೋರ್ಟ್ ಮಾಡಿ ಇದನ್ನ ತಂದು ನಿಲ್ಲಿಸ್ಬೋದು, ಸೊ that ಒಂದು ಹಿಟ್ ಆದರೆ ಇನ್ನೊಂದು 10 ಆಗತ್ತೆ ಅಂತ. ಅಂದರೆ ನೀವು ಝೀ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಯೋಚನೆ ಮಾಡಿದ್ರೆ ಅವರು ಬೇರೆಯವ್ರ ಥರ ಕೈ ತೊಳ್ಕೊಬೋದಿತ್ತು, ನಡೀತಾ ಇಲ್ಲ ನಾವು ದುಡ್ಡು ಹಾಕಲ್ಲ ಅಂತ. But they have taken the brave step to do this. So I think creators ಆಗಿ we have to come forward and really show our support. ಅಂಥದ್ರಲ್ಲಿ ಒಂದು KRG ಅಂದರೆ ಕಾರ್ತಿಕ್ ಹೇಳಿದ ತಕ್ಷಣ, so it's also lot of ನಮ್ಮಲ್ಲಿರುವಂಥ ಒಂದು ಅವ್ರು ನನಗೆ ದ್ವಿತ್ವ ಮಾಡೋದಕ್ಕೆ, ಧೂಮ ಮಾಡೋದಕ್ಕೆ Karthik was very instrumental. So okay, Karthik ಮಾಡ್ತಿದ್ದಾರೆ ಅಂದರೆ ಆಲ್ವೇಸ್ ಫೆಲ್ಟ್ ಲೈಕ್ ನಾನೇನೋ ಒಂದು ವಾಪಸ್ ಅವ್ರಿಗೆ ಮಾಡ್ಕೊಡ್ಬೇಕು. ಸುನೀಲ್ ಅವ್ರು ಹೇಳ್ದಂಗೆ ಲೂಸಿಯಾ ಟೈಮಲ್ಲಿ ಕಂಪ್ಲೀಟ್ ಕ್ಯಾಮ್ರಾನ ಕ್ಲೀನಾಗಿಟ್ಟು ಹೆಗ್ಲ ಮೇಲೆ ಹಾಕೊಂಡು ಓಡಾಡ್ಕೊಂಡು ನಾವು ಹೋಗ್ತಿದ್ದ ಶೂಟಿಂಗಲ್ಲಿ ದಿನಕ್ಕೆ ಬರೀ ಎರಡು ಇಡ್ಲಿ ತಿನ್ಕೊಂಡು ಹೆಲ್ಪ್ ಮಾಡಿದ್ರು. So it was like Sunil ಮಾಡ್ತಿದ್ದಾರೆ ಅಂದರೆ okay, then it's my duty to come back and give something back. And ಆಮೇಲೆ ಕೊನೆಯದಾಗಿ ಸಿರಿ ಅಂತ ಅನುಷಾ ಇದ್ದಾರೆ ಅಂದಾಗ ಪಕ್ಕ ಒಪ್ಕೊಂಡ್ಬಿಟ್ಟೆ ನಾನು ಮಾಡೋದು.
ಅರುಣ್ ಅವ್ರದ್ದು ನಂದು it's a very interesting. ನಾನು ಅರುಣ್ ಅವರು ನನ್ನ ಮೊದಲನೇ ಸಿನಿಮಾ. ನಾನಿದು ಯಾಕೆ ನನಗೆ ತುಂಬ ಸ್ಪೆಷಲ್ ಅಂದರೆ, ಒಂದು ನಟಂಗೆ ಎಷ್ಟು ವರ್ಷ ಆಗತ್ತೆ, but still connections and relationship same ಇರುತ್ತೆ ಅಂತ. ನಾನು ಇಂತಿ ನಿನ್ನ ಪ್ರೀತಿಯಲ್ಲಿ ವಾಸನೆ ಬಾಬು ಅನ್ನೋದು ನನ್ನ ಮೊದಲನೇ ಕನ್ನಡ ಸಿನಿಮಾಲಿ ನಾನು ಆ್ಯಕ್ಟ್ ಮಾಡಿದಂಥ ವರ್ಕ್. ಅದರಲ್ಲಿ ನಾನು ಅರುಣ್ ಅವರು ದಿನಾಗ್ಲೂ ಜೊತೆಗೆ ಶೂಟಿಂಗಿಗೆ ಹೋಗ್ತಾ ಇದ್ವಿ ಬೆಳಿಗ್ಗೆ ಬೆಳಿಗ್ಗೆ. ಆಗ ನಾನು ಇನ್ನೂ ಫಸ್ಟ್ ಟೈಮರ್. ಆಗ ಅರುಣ್ ಅವ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ರು, ಸ್ವಲ್ಪ ಲೂಸ್ ಅವರು, ಏನೇನೋ ಮಾಡ್ತಿರ್ತಾರೆ, ಹಂಗೆ ಹಿಂಗೆ ಅಂತ ಸೆಟ್ಟಲ್ಲಿ ಮಾತಾಡ್ತಿದ್ರು ಅವ್ರ ಬಗ್ಗೆ. ಈಗ ಇಷ್ಟು ವರ್ಷ ಆದಮೇಲೆ 2025 ಅಲ್ಲೂ ನಾವು ಸೆಟ್ಟಿಗೆ ಇಬ್ರು ಒಂದೇ ಗಾಡೀಲಿ ಹೋಗ್ತಾ ಇದ್ವಿ, ಅದೇ ಥರ ಮಾತುಗಳು ಎಲ್ಲ. So it was really great experience to do it. And I think as an actor, ನೋಡೋಣ, ಪ್ರಶ್ನೆಗಳಿದ್ರೆ ಹಾಗೆ ಹೇಳ್ತೀನಿ. ಬಟ್ ನನಗೆ ಮೇನ್ ಆಗಿ this should work, ಯಾಕಂದ್ರೆ ತುಂಬಾ ಜನ ಡೈರೆಕ್ಟರ್ಸ್, ರೈಟರ್ಸ್ ಎಲ್ಲರೂ ಇದ್ದಾರೆ. ಆಮೇಲೆ ಎಷ್ಟೋ ಸತಿ ಅದಷ್ಟು ಸಿನಿಮಾಗಳಾಗಕ್ಕಾಗಲ್ಲ, ಯಾಕಂದ್ರೆ ಸಿನಿಮಾದ ಅದರದ್ದೇ ಆದ ಒಂದು ಫಾರ್ಮ್ಯಾಟ್ ಇದೆ, ಬಿಸ್ನೆಸ್ ಫಾರ್ಮ್ಯಾಟ್ ಇದೆ, 2 hour 3 hour format ಇದೆ, ಹೀರೋ ಫಾರ್ಮ್ಯಾಟ್ ಇದೆ. ಬಟ್ ಸೀರೀಸಲ್ಲಿ ಅದನ್ನ ಅಷ್ಟನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು, ತುಂಬ ಹೊಸ ಕಥೆಗಳನ್ನ ಹೇಳ್ಬೋದು. ಹಾಗಾಗಿ I really want this to be a success, so that ತುಂಬ ಜನ ಡೈರೆಕ್ಟರ್ಸ್ ಆ್ಯಂಡ್ ರೈಟರ್ಸಿಗೆ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ ಆಗಲಿ ಅಂತ. So first of all, thank you for ZEE5 for bringing us all together.